ರಾಜರಾಜೇಶ್ವರಿ ಕೋ-ಆಪ್ ಕ್ರೆಡಿಟ್ ಸೊಸೈಟಿಯ ವಾರ್ಷಿಕ ಸಭೆ ಯರಗಟ್ಟಿ. ರಾಜರಾಜೇಶ್ವರಿ ಕೋ-ಆಪ್ ಕ್ರೆಡಿಟ್ ಸೊಸೈಟಿಯ ವಾರ್ಷಿಕ ಸಭೆಯು ಸ್ಥಳೀಯ ಶ್ರೀ ರಾಜರಾಜೇಶ್ವರ ಆಶ್ರಮದಲ್ಲಿ ನಡೆಯಿತು. ಈ ವರದಿಯ ಸಾಲಿನಲ್ಲಿ ಸಂಘವು ಒಟ್ಟು ಐದುನೂರ ಒಂಬತ್ತು ಸದಸ್ಯರುಗಳನ್ನು ಹೊಂದಿದ್ದು, ಷೇರು ಬಂಡವಾಳ ಹದಿಮೂರು ಲಕ್ಷದ ಅರವತ್ತ್ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಕಾಯ್ದಿಟ್ಟು ಮತ್ತು ಇತರ ನಿಧಿಗಳು ಐವತ್ತೆಂಟು ಸಾವಿರದ ಆರುನೂರ ಹದಿಮೂರು ಠೇವುಗಳು ಐವತ್ಮೂರು ಲಕ್ಷದ ಐವತ್ತೆರಡು ಸಾವಿರದ ಒಂಬೈನೂರ ಎಂಬತ್ತಾರು, ಜೊತೆಗೆ ಸಾಲಗಳ ವಿವರ ನಲವತ್ತೇಳು ಲಕ್ಷದ ನಲವತ್ತೆಂಟು ಸಾವಿರದ ಆರುನೂರ ನಲವತ್ನಾಲ್ಕು ರು ಸಾಲವನ್ನು ವಿತರಿಸಲಾಗಿದೆ. ದುಡಿಯುವ ಬಂಡವಾಳ ಅರವತ್ತೇಳು ಲಕ್ಷದ ಎಪ್ಪತ್ತೈದು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು, ಎರಡು ಸಾವಿರದ ಆರುನೂರ ಐವತ್ತೊಂದು ರೂಪಾಯಿ ನಿವ್ವಳ ಲಾಭ ಗಳಿಸಿದ್ದು, ಒಟ್ಟು ಸೊಸೈಟಿಯ ವ್ಯವಹಾರವು ಎರಡು ಕೋಟಿ ನಲವತ್ನಾಲ್ಕು ಲಕ್ಷ ಇಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ಮತ್ತು ಶೇಕಡ ಐದು ಡಿವಿಡೆಂಡ್ ನೀಡಲ ನೀಡಲಾಯಿತು ಎಂದು ಸಂಘದ ಅಧ್ಯಕ್ಷರಾದ ರಾಜೇಂದ್ರ ಶೆಟ್ಟಿ ಅಧ್ಯಕ್ಷತೆಯನ್ನು ವಹಿಸಿ ತಿಳಿಸಿದರು. ಇದೇ ವೇಳೆ ಪೂಜ್ಯ ಗಣಪತಿ ಮಹಾರಾಜರು ಸಾನ್ನಿಧ್ಯ ವಹಿಸಿದ್ದರು. ಎಂ ಎಫ್ ಮದ್ದಾಣಿ, ವಿಠಲ್ಗೌಡ್ ದೇವರಡ್ಡಿ, ಚಂದ್ರಶೇಖರ್ ಹಾದಿಮನಿ, ಎಸ್ ಆರ್ ರೇಬಣ್ಣವರ್, ಸಂತೋಷ್ ಹಾದಿಮನಿ, ಡಾಕ್ಟರ್ ವಿಶ್ವನಾಥ್ ತಾವಂಶಿ, ರಾಜೇಂದ್ರ ವಾಲಿ, ಸೊಸೈಟಿಯ ಉಪಾಧ್ಯಕ್ಷ ಸೋಮನಗೌಡ್ ದ್ಯಾಮನಗೌಡ್, ಸೊಸೈಟಿಯ ಸದಸ್ಯರಾದ ಕಾಳಪ್ಪ ಪತ್ತಾರ್, ರೇವಪ್ಪ ಚಿಕ್ಕಣ್ಣವರ್, ಜಗದೀಶ್ ಬಡಿಗೇರ್, ಯಶವಂತ್ ಕದಂ, ಭಾಸ್ಕರ್ ಹಿರೇಮೇತ್ರಿ, ಫಕೀರಪ್ಪ ನಾಯ್ಕರ್, ಜಯಶ್ರೀ ತುಬಚಿ, ಸುನೀತಾ ತಟ್ಮಟಿ, ಕುಮಾರಿ ವಿದ್ಯಾವತಿ ಬಡಿಗೇರ್, ವ್ಯವಸ್ಥಾಪಕರಾದ ಬಾಳಪ್ಪ ಬಡಿಗೇರ್, ಮಾರುತಿ ಕದಂ, ಜಯಶ್ರೀ ಹಿರೇಮಠ್, ಸುಜಾತ ಸಿದ್ದನಗೌಡ್ರ್, ಮೈತ್ರಾ ಹೊಂಗಲ್, ಫಕೀರಪ್ಪ ಕಿಲಾರಿ ಸೇರಿದಂತೆ ಬ್ಯಾಂಕ್ ಷೇರುದಾರರು, ಗ್ರಾಹಕರು, ಆಶ್ರಮದ ಭಕ್ತವೃಂದ ಇತರರು ಉಪಸ್ಥಿತರಿದ್ದರು.